ಮರುಕ್ಷಣನೇ ಆ ಶ್ರೀಮಂತ ವ್ಯಕ್ತಿಗೆ ಒಂದು ಕಾಲ್ ಬಂತು. ಆ ಕ್ಷಣ ಅವನು ನಿಂತಿರೋ ನೆಲನೇ ಒಮ್ಮೆ ಕಂಪಿಸಿದ ಹಾಗಾಯ್ತು.
ಏನು ಇದೆಲ್ಲ ಹೀಗಾಗೋಕ್ ಹೇಗ್ ಸಾಧ್ಯಪ್ಪ?
ಯಾರೋ ನಮ್ಮನ್ನ ಹಾಳು ಮಾಡ್ಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೆ. ನೀನ್ ಯಾರಾದ್ರೂ ದೊಡ್ಡ ವ್ಯಕ್ತಿಗೆ ಬೇಜಾರ್ ಮಾಡೋ ತರ ನಡ್ಕೊಂಡಿದ್ಯಾ? ಒಂದ್ ವೇಳೆ ನಡ್ಕೊಂಡಿದ್ರೆ ಈಗಿಂದ ಈಗ್ಲೇ ಅವ್ರ ಹತ್ರ ಕ್ಷಮೆ ಕೇಳು. ಇಲ್ದಿದ್ರೆ ನಾಳೆ ಅಷ್ಟರಲ್ಲಿ ನಾವು ಬೀದಿಗೆ ಬೀಳ್ಬೇಕಾಗುತ್ತೆ.
ನೀನು ಇದೆಲ್ಲ ಹೇಗ್ ಮಾಡ್ದೆ? ಅಷ್ಟಕ್ಕೂ ನೀನ್ ಯಾರು?
ಸಾಮ್ರಾಟ್ ಒಬ್ಬ ಸಾಧಾರಣ ಮನೆ ಅಳಿಯಾಗಿದ್ದ. ತನ್ನತ್ತೆ ಮನೆಯಲ್ಲಿ ಎಲ್ಲಾ ತರದ ಕೆಲಸವನ್ನ ಮಾಡ್ತಾ ಕೂಲಿ ಆಳ್ ಥರ ಬದುಕ್ತಾ ಇದ್ದ. ಆದ್ರಿವತ್ತು ಅವನು ಯಾರನ್ನೋ ಭೇಟಿ ಮಾಡೋಕಂತ ಹೋಗ್ತಿದ್ದ. ಆದ್ರೆ ಅದು ಅವನ ಅತ್ತೆ ಶರ್ಮಿಳಾಗೆ ಇಷ್ಟ ಇರ್ಲಿಲ್ಲ.